ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಮೈಸೂರು ನಗರದ ಆಂದೋಲನ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಯೋಜನೆಗಳ ಕುರಿತು ಸಾಕ್ಷ್ಯಚಿತ್ರ ಪ್ರದರ್ಶಿಸಲಾಯಿತು. ಈ ಸಂದರ್ಭದಲ್ಲಿ ಉಜ್ವಲ ಯೋಜನೆ ನೋಂದಣಿ ಮಾಡಿಕೊಳ್ಳಲಾಯಿತು ಹಾಗೂ ಯೋಜನೆಗಳ ಕಿರುಪುಸ್ತಕವನ್ನು ವಿತರಿಸಲಾಯಿತು.
ಆ ಕಡೆ ಸುತ್ತಮುತ್ತಲಿನ ನಾಗರಿಕರಿಗೆಲ್ಲ ನಮಸ್ಕಾರ. ನೋಡ್ರೆ ಎಲ್ಲ ಲೇಡೀಸ್ ಪ್ರಪಂಚ ಅಂದ್ರೆ ನಮ್ಮ ದೇಶದಲ್ಲಿರೋರು ಕರ್ಮ ಅಂದ್ರೆ ಕಷ್ಟ ಪಡೋರು, ಕೂಲಿ ಮಾಡೋರು, ಕಷ್ಟ ಪಡೋರು.
ಇಲ್ಲಿ ಮೋದಿದು ಸುಮಾರು ಯೋಜನೆಗಳ ಬಗ್ಗೆ ಎಲ್ಲ ತಿಳ್ಕೊಂಡು
ದೂರದರ್ಶನದೊಂದಿಗೆ ಫಲಾನುಭವಿ ಸೌಮ್ಯ, ಕೇಂದ್ರದ ಆಯುಷ್ಮಾನ್ ಕಾರ್ಡ್, ಉಜ್ವಲ ಯೋಜನೆಯ ಬಗ್ಗೆ ಅಗತ್ಯ ಮಾಹಿತಿ ಲಭ್ಯವಾಯಿತು.
ಉಜ್ವಲ ಯೋಜನೆ,
ಇದರಿಂದ ಬಹಳ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಆಯುಷ್ಮಾನ್ ಕಾರ್ಡ್ ಕೂಡ ಇದೆ. ಅದರಲ್ಲಿ ಬಿ ಪಿ ಎಲ್ ಅವ್ರಿಗೆ ಐದು ಲಕ್ಷದವರೆಗಿದೆ ಮತ್ತು ಎ ಪಿ ಎಲ್ ಅವ್ರಿಗೆ ಒಂದು ಲಕ್ಷದ ಒಂದೂವರೆ ಲಕ್ಷದವರೆಗಿದೆ. ಈ ಈ ಸ್ಕೀಮ್ ಬಗ್ಗೆ ತಿಳ್ಕೊಂಡು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ.
ವ್ಯಾಪಾರಕ್ಕೆ ಬೇಕಾಗಿತ್ತು, ಲೋನ್ ಮಾಡಿಸ್ತು, ಇನ್ನೂ ಕೊಟ್ಟಿಲ್ಲ.
ಮತ್ತೋರ್ವ ಫಲಾನುಭವಿ ದೊಡ್ಡ ಕಾಲಮ್ಮ, ಬ್ಯಾಂಕ್ನಿಂದ ಸಾಲ ಪಡೆದು ಸ್ವಂತ ವ್ಯಾಪಾರ ಆರಂಭಿಸಿದ್ದು, ಜೀವನ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ಹದಿನೈದು ಸಾವಿರದ ಲೋನ್ ಹಾಕಿ ಹಾಕೋತೀವಿ, ಏನೋ ಅವರಿಂದ ಸ್ವಲ್ಪ ಜೀವನ ಮಾಡ್ತೀವಿ ನಾವು. ಉಪಯೋಗ ಆಗೈತೆ ಸರ್, ಆಗೈತೆ, ನಮಗೇನೂ ತೊಂದರೆ ಇಲ್ಲ. ನಾಲ್ಕು ಲಾಕ್ಡೌನ್ ಆಗಿದ್ದಾಗ ಊಟ ಎಲ್ಲ ಕೊಟ್ಟವ್ರೆ, ಸಮಯ ಎಲ್ಲ ಮಾಡವ್ರೆ. ನಾವು ಇರೋಕ್ಕೆ ಮನೆ ಇಲ್ಲ, ಗುಡ್ಸ್ಲಲ್ಲಿ ಇದ್ದೀವಿ, ಬಾಡಿಗೆ ಮನೆ. ನಮ್ಮ ಮಕ್ಳುಗಳಿಗೂ ಹುಷಾರಿರಲ್ಲ ಅಲ್ಲಲ್ಲೇ. ನಾವು ಟೈಮ್ ಪಾಸ್ಗೆ ಅಲ್ಲಿ ಇಲ್ಲಿ ಕೂಲಿ ಮಾಡಿ ಮಕ್ಕಳು ಸಾಕಿದ್ದೀವಿ.
ಗ್ಯಾಸ್ ಕನೆಕ್ಷನ್ ಕೊಡೋ
ಎಸ್ಬಿಐನ ಆರ್ಥಿಕ ಸಾಕ್ಷರತೆ ಸಲಹೆಗಾರ ಡಿಟಿ ವೆಂಕಟೇಶ್, ಕೇಂದ್ರದ ಯೋಜನೆಗಳ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಲಾಗಿದ್ದು, ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ಆರೋಗ್ಯ ಇಲಾಖೆಯಿಂದ ಆಯುಷ್ಮಾನ್ ಭಾರತ್ ಕಾರ್ಡ್ ಐದು ಲಕ್ಷ ರೂಪಾಯಿವರೆಗೆ ಯಾವುದೇ ವ್ಯಕ್ತಿಗೆ ಆರೋಗ್ಯ ವಿಮೆಯನ್ನ ಫ್ರೀಯಾಗಿ ಯಾವುದೇ ಆಸ್ಪತ್ರೆಯಲ್ಲಿ ಕೊಡಿಸಲಾಗುತ್ತೆ. ಒಂದು ವೇಳೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಈ ಸೌಲಭ್ಯ ಇಲ್ಲದೆ ಹೋದರೆ ಸರ್ಕಾರಿ ಆಸ್ಪತ್ರೆಯವರು ಖಾಸಗಿ ನರ್ಸಿಂಗ್ ಹೋಮ್, ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋಗ್ಲಿಕ್ಕೆ ಅವರಿಗೆ ಬರೆದು ಕೊಡ್ತಾರೆ. ಇವರು ಇದನ್ನು ಟ್ರೀಟ್ಮೆಂಟ್ ತಗೋಬೋದು. ಬಿ ಪಿ ಎಲ್ ಕಾರ್ಡ್ಗೆ ಐದು ಲಕ್ಷ, ಎ ಪಿ ಎಲ್ ಕಾರ್ಡ್ ಅವ್ರಿಗೆ ಒಂದು ಲಕ್ಷ ರೂಪಾಯಿವರೆಗೂ ಸೌಲಭ್ಯ ಸಿಗುತ್ತೆ. ದಯವಿಟ್ಟು ಎಲ್ಲರೂ ಉಪಯೋಗಿಸ್ಕೊಳ್ಳಿ.